ಯಾವೂರಪ್ಪ? ಮಂಡ್ಯ. ಯಾವ ಸ್ಕೂಲು?
Kaveri Public School.
ಹಾಂ?
Kaveri Public School.
Kaveri Public School. ಎಷ್ಟು ಇದಕ್ಕೆ ಬಂದೆ ಈಗ?
ಸೆಕೆಂಡ್.
ಸೆಕೆಂಡ್ ಪ್ರೈಸಾ? ಓಕೆ. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು? ಪ್ರೈಸು ಸರ್ ಇದು?
ಪ್ಲೇಸು ಗೊತ್ತಿಲ್ಲ.
ಹಾಂ.
ಅಂದರೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಲ್ಲ, ಎಷ್ಟೊಂದು ಗೊತ್ತಿಲ್ಲ.
ಹಾಂ.
ಅಂದರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ.
ಒಂದು ಗ್ರಾಮೀಣ ಇದರಲ್ಲಿ ಈ ಥರ ಮಾಡ್ತಾರೆ ಅಂತಂದರೆ ನಮಗೂ ಖುಷಿ ಆಗುತ್ತೆ ಸರ್.
ಓಕೆ.
ಗ್ರಾಮೀಣ ಹುಡುಗರು ಬೆಳೆಸ್ಬೇಕು. ಫಸ್ಟ್ ಆಫ್ ಆಲ್ ಎಲ್ಲ ಕಡೆನೂ ಒಂದು 6 ಮಂತ್ಗೊಂದು ಈ ಥರ ಮೀಟ್ಗಳು ನಡೆಸ್ತಾ ಇದ್ದಾರೆ ಸರ್. ಹುಡುಗರಿಗೂ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಗೊತ್ತಿರುತ್ತೆ ಸರ್. ಅಂದರೆ ಈಗ ಗ್ರಾಮೀಣ ಹುಡುಗರಿಗೆ ಕೋಚ್ಗಳು ಗೊತ್ತಿಲ್ಲ. ಮಾಮೂಲಿ ಸ್ಕೂಲ್ PT ಅವರ ಇದರ ಹ್ಯಾಂಡ್ ಓವರ್ ಮಾಡ್ತಾ ಇರ್ತಾರೆ. ಹೆಂಗೆ ವರ್ಕೌಟ್ ಮಾಡಬೇಕು ಗೊತ್ತಿಲ್ಲ. ಅವ್ರ ಹತ್ರ ಹೋಗಿ ಅವ್ರಿಗಿರೋ ಕೆಪಾಸಿಟಿ ಸಿಟಿ ಹುಡುಗರು ಇಲ್ಲ ಸರ್. ಮೇ ಬಿ ಅವ್ರು ಬಂದು ಬೇಕಾದ್ರೆ ಕೋಚ್ ಹತ್ರ ಬಂದು ಮಾಡಿದ್ರೆ ಒಂದು ಹುಡುಗರಿಗೆ ಹೆಂಗೆ ಓಡಬೇಕು ಏನೋ ಒಂದು ಐಡಿಯಾ ಬರುತ್ತೆ ಸರ್.
ಯಾಕೆಂದರೆ ನಾನು ಸುಮಾರು ಕಡೆ ನೋಡಿದ್ದೀನಿ ನಿಮ್ಮ ಮ್ಯಾರಥಾನ್ಗಳಲ್ಲಿ.
ಹಾಂ ಸರ್.
ಹುಡುಗರಿಗೆ ಏನು ಹೇಳ್ತೀರಾ ಸರ್?
ಹುಡುಗರಿಗೆ ಅಂದರೆ practice sir, daily 2 times practice effect. ಇದು ಅಥ್ಲೆಟಿಕ್ಸ್ ಅಂತಂದರೆ, ಗೇಮ್ಸ್ ಅಂತಂದರೆ ಗ್ರೂಪ್ ಇವೆಂಟು ಸರ್. ಒಂದು 12 ಜನದಲ್ಲಿ ಯಾರು ಬೇಕಾದ್ರೂ ಒಬ್ಬ ಸಕ್ಸಸ್ಸು, ಒಂದು 5 ಜನ ಆಡ್ಕೊಂಡ್ರು ಒಬ್ಬ ಇದು ಮಾಡ್ಕೊಬಿಡ್ಬೋದು ಸರ್. ಇದು ಅಥ್ಲೆಟಿಕ್ಸ್ ಅಂತಂದರೆ ಸಿಂಗಲ್ ಎಫೆಕ್ಟು ಸರ್. ಅವ್ನು ಸ್ವಂತವಾಗಿ ಎಫೆಕ್ಟ್ ಹಾಕಿ ಓಡ್ಬೇಕು ಸರ್. ಅಥ್ಲೆಟಿಕ್ಸ್ ಅಂತಂದರೆ ಅವ್ನು ಎಫೆಕ್ಟ್ ಹಾಕಿ, ಅವ್ನ ಓನ್ ಎಫೆಕ್ಟ್ ಹಾಕಿ ಮಾಡ್ಬೇಕು ಸರ್. ವಿತ್ ಕೋಚ್ ಇರಬೇಕು. ಅಥ್ಲೆಟಿಕ್ಸ್ ಮಾಡ್ತೀನಿ ಅಂದರೆ ವಿತ್ ಮನೇಲಿ ಇದು ಮಾಡ್ಬೇಕು ಸರ್. ಇನ್ನು ಹೆಲ್ಪ್ ಮಾಡ್ಬೇಕು ಸರ್.
ಇದೇಗೆ ಅನ್ನಿಸ್ತು ನಿಮಗೆ ಅನಿಕೇತನ
ಸರ್? ಇದು ಮ್ಯಾರಥಾನ್ ಚೆನ್ನಾಗಿ ನಡೆಸಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್.
Okay sir, okay.
ಸಮೃದ್ಧ ಬಾಯಿ. ಎಲ್ಲಿಂದ ಬಂದಿರೋದು? ಯಾವ ಸ್ಕೂಲು? ಇವತ್ತೇನು ನಡೀತು? ಓಡ್ದಾ? ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು? ಹೇಗೆ ಮಾಡಿದ್ರು? ಚೆನ್ನಾಗಿತ್ತಾ?
All the faculty members of Aniketana School of Education and
sir, ಹಿಂಗೆ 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 ತಿರ್ಗಿಸಿ ಇದನ್ನ ಲೋಗ. ಹಾಂ.
ಜೋರಾದ ಚಪ್ಪಾಳೆಯೊಂದಿಗೆ
ಹಂಗೆ ಒಂಚೂರು.
ಅಣ್ಣ, ಈ ಕಡೆ ಕೈ ಎತ್ತಿ, ಕೈ ಎತ್ತಿ, ಎಲ್ಲ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಎಲ್ಲ ಕೈ ಬಿಡಿ.
ಸರ್, ಹಂಗೆ ನಿಂತ್ಕೊಳ್ಳಿ, ಬಿಟ್ಬಿಡಿ, ಬಿಟ್ಬಿಡಿ ಹಂಗೆ.
ಎಲ್ಲೇ ಮ್ಯಾರಥಾನ್ಗಳು ನಡೆದರೂ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಕಡೆಯೂ ಕೂಡ ಕಾರ್ಯಕ್ರಮದ ಯಶಸ್ವಿಗೆ ಭಾಜನರಿವರು ಮಣಿಕಂಠ ಪಿ.
ಓಕೆ, ಮುಂದೆ ಇಡಿ. ಹಾಗಿರಿ.
ಸಾಧಕರನ್ನ ಪ್ರೋತ್ಸಾಹಿಸುವಂತದ್ದು ಚಪ್ಪಾಳೆಯ ಮುಖಾಂತರ. ದಯಮಾಡಿ ಜೋರಾದ ಚಪ್ಪಾಳೆ ಬರಲಿ.
ನೋಡಿ. ನೋಡಿ, ಹಾಗಿರಿ, ಹಾಗಿರಿ.
ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಬರಲಿ. ಬೆಳಗಿನ ಮ್ಯಾರಥಾನ್ ಮಾಡಿ ವಾರ್ಮ್ ಅಪ್ ಆದಂಗಾಗಿದೆ.
ಮುಂದೆ ಇಡಿ.
ಕ್ಲಾಪ್ಸ್ ಜೋರಾಗಿ ಬರ್ಬೇಕು.
ರೆಡಿ.
ಕಂಗ್ರ್ಯಾಚುಲೇಷನ್. ಚಪ್ಪಾಳೆ ಬರಲಿ. Number 115 Girish Kunigal.
ಮುಂದೆ ಇಡಿ. ಸ್ವಲ್ಪ ಹಿಂದೆ. ಓಕೆ, ಮುಂದೆ ಇಡಿ ಸರ್.
ಫೋರ್ತ್ ಪ್ಲೇಸ್ ಮುಗೀತಾ? ಬಂದ್ರ ಸರ್? ಆಯ್ತಾ? Next fifth place number 117 Dikshit YS from Mysuru.
Okay.
ಓಕೆನಾ?
Okay.
Close, close. Okay. ಕೈ.
ಅಂಡರ್ 14 ಕೊಡಿಸ್ಬಿಡಿ ಅಂತ ಹೇಳಿ. ಪಾಪ ಹುಡುಗಿ ಫಸ್ಟ್ ಪ್ರೈಸ್ ಬರ್ಬೇಕಾಯ್ತು. ನಿಮ್ಮದು ಐತೆ ಕಣಿರಪ್ಪ.
ಓಕೆ.